ಏನೇ ಗೌರಿ, ಯಾವಾಗ ಬಂದೆ? ಚೆನ್ನಾಗಿದ್ಯಾ?
ಹ್ಞೂ ಕಣ್ಗುಂಡಜ್ಜಿ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ನಾನು ಇವತ್ತು ಬೆಳಗ್ಗೆ ಬಂದೆ. ಹ್ಞೂ ನಾಮಕರಣ ಅಂತನ ಇನ್ನೇನು ಅರ್ಜೆಂಟ್ ಇಕ್ಕೊಂಡವ್ರೆ ಅಂತನ ಹೇಳ್ತಾ ಅಮ್ಮಯ್ಯ. ಅದಕ್ಕೇನೆ ವಾಲ್ಟು ನಾನು ಒಬ್ಳೆ ಬಂದೆ. ನಮ್ಮಯ್ಯಪ್ಪ ಏನೋ ಕೆಲಸ ಐತ್ ಬರಲ್ಲ, ನೀನೇ ಹೋಗ್ ಬರೋಗು ಅಂತಂತ ಅದಕ್ಕೆ ಒಬ್ಳೆ ಬ್ಯಾಗ್ ತಗೊಂಡು ಬಂದೆ. ಹಾ ಏನ್ ಬಾನು, ಚೆನ್ನಾಗಿದ್ಯಾ ನೀನು? ಹ್ಞೂ ಗೌರಿ, ಚೆನ್ನಾಗೇ ಇದ್ದೀನಿ. ಹಾ ಎಲ್ಲಿ ಲಕ್ಷ್ಮಿಂದ ಹಕ್ಕ ಮತ್ತೆ ಪಾಪು ಸೀನಂದ ಹಣ್ಣ ನಿಂದು ಅಮ್ಮ ಕೆಂಚಿಂದ ಹಕ್ಕ ಯಾರು ಕಾಣ್ತಾನೆ ಇಲ್ಲ ಮನೇಲಿ. ಹಾ ಎಲ್ಲ ಎಲ್ಗೋದ್ರು? ಅಲ್ಲ ನಾಮಕರಣ ಇಟ್ಕೊಂಡು ಮನೇಲಿ ಇಲ್ವಲ್ಲ ಯಾರು? ಹಾ ಒಬ್ಳೇ ಇದೆಯಾ ನೀನು? ಐದಾರು ಕಣೆ ಬಾನು, ಒಳಗೆ ಎಲ್ಲ ಬಟ್ಟೆ ಇಕ್ಕೆಂತಾ ಇದಾರೆ. ಹಾ ನಮ್ಮ ಅತ್ತಿಗೆ ಅವನಿಗೆ ಪಾಪನ್ಗೂ ಆಮೇಲೆ ನಮ್ಮ ಅಣ್ಣನು ಎಲ್ಲನ ಬಟ್ಟೆ ಇಕ್ಕೆಂತಾ ಇದಾರೆ. ನಮ್ಮ ಅಮ್ಮನೂ ಯಾವ್ದೋ ಒಂದ್ ಬೇರೆ ಸೀರೆ ಉಡ್ಕೊಂತಂದೆ, ಯಾವ್ದೋ ಒಂದು ಉಡ್ಕೊಂತೀನಿ ಅಂತನ ಉಡ್ಕೊಂತಾ ಐತೆ. ಹ್ಮ್ ಬರ್ತಾರೆ, ಬರೀ ಕುಕ್ಕ ಬರ್ರಿ.
ಓ ಸೀನಪ್ಪ ಬಂದ. ಏನೋ ಸೀನಾ, ಹೊಸ ಅಂಗಿ ಪಂಚೆ ಉಡ್ಕೊಂಡಂಗೆನೆ ಮಿಂಚ್ತಾ ಇದೆಯಲ್ಲೋ, ಇನ್ನೊಂದು ಮದ್ವೆ ಮಾಡ್ಬೋದು ಹಂಗ ಇದೆಯಾ? ಹಾ ನೋಡಮ್ ಗೌರಿ, ನಿಮ್ಮ ಅಣ್ಣ ಹೆಂಗ್ ಮಿಂಚ್ತಾ ಇದ್ದಾನೆ. ಅಯ್ಯೋ ಸುಮ್ಮನೆ ಗುಂಡಜ್ಜಿ ಅತ್ತ ತಮಾಷೆ ಮಾಡಬೇಡ ನೀನಂತೂ. ಹಾ ಅಲ್ಲ, ಕಟ್ಕೊಂಡಿರೋ ಒಬ್ಳು ಹೆಂಡ್ತಿನೇ ಸಾಕಾಗಲ್ಲ ಅಂತಂದ್ರಾಗ ಇನ್ನೊಬ್ಳನ್ನ ಕಟ್ಕೊಂಡು ಅನುಭವಿಸ್ಬೇಕಾಗುತ್ತೆ ಆಮೇಲೆ ನಾನು. ಹಾ ಸುಮ್ಮನೆ ಇರತ್ಲಾಗಿ ಸಾಕು. ಅಯ್ಯೋ ಸುಮ್ಮನೆ ನಾನು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಮದುಮಗ ಕಂಡಂಗೆ ಅಂತ ಹೇಳಿದ್ದು, ಇನ್ನೊಂದು ಮದ್ವೆ ಆಗು ಅಂತ ನಾನೇ ಹೇಳಿಲ್ಲ. ಹಾ ಇನ್ನೊಂದೇನಾರ ಮದ್ವೆಗಿದ್ವಿ ಅಂತಂದ್ರೆ ಏನೂ ಇಲ್ಲ. ಹಾ ಮನೆ ಬಿಟ್ಟು ಓಡಿಸ್ತೀನಿ ನಾನೇನಿ, ಊರು ಬಿಟ್ಟೇನಿ. ಆ ಏನಂದ್ಕೊಂಡಿದ್ಯಾ ಲಸ್ಮಕ್ಕ ಸುಮ್ಮನೆ ಬಿಡ್ತಾಳೆ ಅನ್ಕೊಂಡಿದ್ಯಾ ಏನ್ ನಿನ್ನ? ಇನ್ನೊಂದು ಮದ್ವೆಗಿದ್ವಿ ಅಂತ ಹೇಳಿ ಏನಾದ್ರೂ ಉಸಿರು ಎತ್ತಿರೆ ಅಷ್ಟೇ, ನಿನ್ ಕತೆ ಮುಗಿಸ್ಬಿಡ್ತಾಳೆ ಲಸ್ಮಕ್ಕ. ಹುಷಾರು, ಹಂಗೆಲ್ಲ ಯೋಚನೆನೂ ಮಾಡಬೇಡ ನೀನು.
ಅಯ್ಯೋ ಹೋಗಿ ಬಿಡಿ ಗುಂಡದ ಹಕ್ಕ. ಅದು ಸೀನುಣ್ಣ ಸೀನಂದ ಹಣ್ಣ ಏನು ಆ ಥರ ವ್ಯಕ್ತಿ ಅಲ್ಲ. ಇನ್ನೊಂದು ಹೆಣ್ಣ ಕಣ್ಣೆತ್ತಿ ಕೂಡ ನೋಡೋದಿಲ್ಲ. ನಮ್ದು ಲಕ್ಷ್ಮಿ ಹಾಕ ಆ ಥರ ಸುಂದ್ರಿ ಹೆಂಡತಿ ಇರ್ಬೇಕಾದ್ರೆ ಇನ್ನೊಂದು ಎಣ್ಣೆ ಹಾಕ್ಬೇಕು ಅಲ್ವಾ ಸೀನಂದಣ್ಣ?
ಹ್ಞೂ ಬಾನು ಸರಿಯಾಗಿ ಹೇಳಿದ್ರು ನೋಡು. ಹಾಂ ಸರಿ, ನಾನು ಅಲ್ಲಿ ಹೋಗಿ ಎಲ್ಲ ವ್ಯವಸ್ಥೆ ನೋಡ್ಕೊಂತೀನಿ. ಅವ್ರಿಗೆಲ್ಲರಿಗೂ ಹೇಳಿದ್ದೆ, ನಮ್ಮ ಊರಿನ ಅವನು ಇವ್ರಿಗೆ ಎಲ್ಲ ಚಪ್ರ ಗಿಪ್ರ ಹಾಕಿದ್ರು, ಎಲ್ಲ ನಾ ಒಂದ್ಸೇದಾರ ಇಲ್ವಾ ಅಂತೇಳಿ ನೋಡ್ತೀನಿ.
ಹ್ಞೂ ಸರಿ ಹೋಗೋಣ. ನೀನ್ ಹಂಗೆ ಎಲ್ಲನ ಒಂದ್ಸೋಕು, ನಾವ್ ಹಂಗೆಲ್ಲರನ್ನು ಕರ್ಕೊಂಡು ಬರ್ತೀವಿ. ಅದಕ್ಕೇನು ಪಾಪನ್ನು ಅಮ್ಮನು ಎಲ್ಲಾನು ಕರ್ಕೊಂಡ್ ಬರ್ತೀವಿ. ನೀನು ಹೋಗಂಗೆಲ್ಲ ನೋಡ್ಕೊ ಹೋಗಲ್ಲಿ. ಇನ್ನ ರೆಡಿ ಆಗೈತಾ ಇಲ್ವಾ, ತೊಟ್ಲು ಗಿಟ್ಲು ಎಲ್ಲನ ಪೂಜೆ ಎಲ್ಲನ ಮಾಡ್ಬೇಕು. ಹೂವು ಎಲ್ಲ ಹಾಕಿ ಬಂದಿದ್ದಮ್ಮ ನಾನೇನಿ ಎಲ್ಲ ತೊಟ್ಲಿಗೆಲ್ಲನ. ಹಾ ನೋಡೋದು ಇನ್ನೇನ ಇರೋದು ಇಲ್ದೇ ಇರೋದು, ಊಟದ ವ್ಯವಸ್ಥೆ ಎಲ್ಲನ ಆಗೈತಾ ಇಲ್ವಾ ಅದನ್ನೆಲ್ಲ ನೋಡ್ಕೆ ಹೋಗು. ನಾವ್ ಹಂಗ್ ಬರ್ತೀವಿ ಹೊರಟು.
ಹ್ಞೂ ಸರಿ ಗೌರಿ, ಬೇಗ ಬೇಗ ಬರ್ರಿ, ಹಂಗ ಹೊರಟು ಹೋಗಿರ್ತೀನಿ ನಾನು ಅಲ್ಲಿಗೆ.
ಅಳಬಾರ್ದಪ್ಪ ಚಿನ್ನಿ, ಇವತ್ತು ನಿಂದು ನಾಮಕರಣನಪ್ಪ, ಅಳಬಾರ್ದು ಸುಮ್ಮನಿರು. ಹಾ ಆಮೇಲೆ ನಾಮಕರಣ ಹಾಕ್ತಿದಂಗೆನೆ ಬಿಚ್ಚಿ ಹಳೆ ಅಂಗಿನೇ ಇಕ್ತೀನಿ. ಹಾ ಸುಮ್ಮನಿರು, ಏನಾಗಲ್ಲ, ಅಳಬಾರ್ದಪ್ಪ, ನನ್ ಮುದ್ದು ಅಲ್ವಾ? ಯಾಕತ್ಕೆ ನಿಮ್ ಮಗ ಅಳ್ತಾ ಇದಾನ? ಹೊಸ ಅಂಗಿ ಇಕ್ಕಿರೋದ್ಕೆ ಚುಚ್ಚುತ್ತೇನಪ್ಪ. ನೋಡಿ ಹೆಂಗ್ ಅಳ್ತಾ ಇದ್ದಾನೆ. ಹಳೆ ಬಟ್ಟೆ ಬಿಚ್ಚಿ ಹೊಸ ಬಟ್ಟೆ ಇಕ್ಕಿದ್ಕೆ ಅಳ್ತಾ ಇದ್ದಾನೆ. ಹಾ ಹೊಸ ಬಟ್ಟೆ ಅಂದ್ರೆ ಒಂಥರ ಅಲರ್ಜಿ ಅವನಿಗೆ. ಹಾ ಇಚ್ಛೆ ಮದೇ ಇಲ್ಲ ಯಾವ ಬಟ್ಟೆ ಇಕ್ಕಿರನು.
ಹಂಗೆ ಕಣೆ ಲಸ್ಮಕ್ಕ, ನಾಮಕರಣ ದಿವಸ ಒಟ್ಟನು ಬಟ್ಟೆ ಎಲ್ಲ ತೆಗ್ದು ಇಸ್ಕಿ ಹಿಂಡೆ ಹಿಂಡಿ ಇಪ್ಪೆಕಾಯಿ ಮಾಡ್ತಾರೆ ನೋಡು. ಅದಕ್ಕೆ ಸಣ್ಣ ಹುಡುಗರು ಅಳ್ತಾವೆ, ಎಲ್ಲ ಹುಡುಗರು ಅಷ್ಟೇನೆ, ನಮ್ಮ ಮುಂಜಾನು ಅಷ್ಟೇನೆ. ನಾಮಕರಣ ದಿವಸ ಹಂಗೇನೆ ಒಂದೇ ಸಮಕ್ಕೆ ಹೇಳೋದು. ಹಾ ಮೂಗ್ನಾಗ ಗೊಣ್ಣೆ ಸುರಿಯೋದು, ಕಣ್ಣಾಗ ನೀರು ನೋಡಕ್ ಆಗ್ತಿಲ್ಲ ಹೋಗತ್ತ. ಹಾ ಅದ್ನಂತನು. ಹಾ ಎಲ್ಲಾರು ಬಂದಾರಲ್ಲ ಎತ್ಕೊಂಡು ಮುದ್ದಾಡಾರ ಅಳಾನು. ಯಾರು ಎತ್ಕೊಂಡು ಸುಮ್ಮನೆ ಇರ್ತಿಲ್ಲ. ಅವರಮ್ಮ ಅಂತ ಹೋದ್ರೆ ಅಷ್ಟೇನೆ ಸುಮ್ಮನೆ ಇರೋದು. ಹ್ಞೂ ಅವರಮ್ಮ ಏನೋ ಅತ್ಲಾಗಿತ್ಲಾಗ ತಾರಾಡಾಳು, ಬ್ಯಾಡ ಹೋಗತ್ತ. ಹಾ ಬರೀ ನಡೀರಿ ಹೋಗಣ. ಅಲ್ಲಿ ನಾಮಕರಣ ತಗ ದೇವಸ್ಥಾನದಾಗೆಲ್ಲನ ಎಲ್ಲ ಚಪ್ರ ಗಿಪ್ರ ಹಾಕಿ ಜೋಡ್ಸವನಂತೆ ಸೀನಪ್ಪ. ಹಾ ಅಲ್ಲ ಕಣೆ ಗೌರಿ, ಇದು ತೊಟ್ಲಿಗೆಲ್ಲ ನಾವು ಹೋಗಿವ ಎಲ್ಲ ಹಾಕಿ ರೆಡಿ ಮಾಡಿದ್ಯಾ ಅಲ್ಲೇನೆ?
ಎಲ್ಲದಕ್ಕೆ ಅಮ್ಮ ಬರ್ಲಿಲ್ವೇ? ಅಮ್ಮ ಇನ್ನ ಸೀರೆ ಉಡ್ಕೊಂಡ್ ಬರುತ್ತಂತೆ, ನಡಿ ನಾವು ಹೋಗೋಣ. ಹಾ ಎಲ್ಲಿ ಭಾಗ್ಯಂ ಬರ್ಲಿಲ್ವೇ? ನಿಂಗಮ್ಮ ಎಲ್ಲರೂ ಬಾನು ಬರ್ಲಿಲ್ವೇನೆ ಅವರು? ಅಲ್ಲ ಸಾವ್ಕಾರರು ಮನೆಗೂನು ಏಳು ಬತ್ತಿತ್ತಂತೆ ನಮ್ಮ ನಮ್ಮತ್ತೆ. ಮಲ್ಲಿನೋ ಇಲ್ಲ ಗುಲಾಬಿನೋ ಅವ್ರು ಬರ್ಬೇಕಾಗಿತ್ತಲ್ಲ, ಅಲ್ಲಿಗೆ ಹೋಗಿರ್ಬೇಕೇನಪ್ಪ ಅಲ್ಲೇ ಅಲ್ಲೇನೆ? ಹೌದು ಲಕ್ಷ್ಮಿಂದ ಹಕ್ಕ, ಆ ನಿಂಗಂದ ಹಕ್ಕ ಮತ್ತೆ ಬಾಗಿಂದ ಹಕ್ಕ ಸೀದಾ ಅಲ್ಲೇ ನಾಮಕರಣದ ಹತ್ರ ಬರ್ತೀವಿ, ನಮ್ದು ಮನೆ ಹತ್ರ ಬರಲ್ಲ ಅಂತ ಹೇಳಿದ್ರು. ಹಾ ಬನ್ನಿ ಅಲ್ಲಿಗೆ ಹೋಗೋಣ, ಎಲ್ರೂ ಅಲ್ಲೇ ಬರ್ತಾರೆ. ಹಾಗೂ ಅಮ್ಮ ಇದು ಬಂತು ಹೊಸ ಸೀರೆ ಉಡ್ಕೊಂಡು ಬಾರಮ್ಮ.
ಹ್ಞೂ ಕಣೆ, ಹೊಸ ಸೀರೆ ಉಡ್ಕೊಂಡೆ ಚೆನ್ನಾಗಿ ಕಾಣುತ್ತೀನಿ ಗೌರಮ್ಮ. ಗುಂಡಮ್ಮ ಚೆನ್ನಾಗೈತೀನಿ?
ಚೆನ್ನಾಗ್ ಕಾಣುತ್ತೆ ಬಾರಮ್ಮ. ಹಾ ನೀನಂತೂ ಹೊಸ ಸೀರೆ ಉಡ್ಕಂದ್ರೆ ಉಡ್ಕೊಂಬದೇ ಇಲ್ಲ ಅಂತೀಯ. ಹಾ ಬರೀ ಹೋಗೋಣ. ಕಾವೇರಿ ಕಾವೇರಿ ಎಲ್ಲಿಗೆ ಹೋಗ್ತೀಯಮ್ಮ? ಬಾ, ಲಸ್ಮಕ್ಕ ಏನ್ ಮಗಂದು ನಾಮಕರಣ ಮಾಡ್ತಾರೆ, ಅಲ್ಲಿಗೆ ಹೋಗ್ ಬರೋಣ ಬಾ. ಹ್ಞೂ ಹೋಗಮ್ಮ, ನಾನು ಅಲ್ಲಿಗೆ ಬರಲ್ಲ, ನಾನು ಆಟ ಆಡಕ್ ಹೋಗ್ಬೇಕು, ಆಮೇಲೆ ಬರ್ತೀನಿ. ಆಟ ಆಡಕ್ ಹೋಗ್ಬೇಕು? ಆಟ ಆಡಕ್ ಹೋಗ್ತೀಯಾ? ಅಲ್ಲಿ ನಾಮಕರಣ ಮಾಡ್ತಾರೆ, ಅಲ್ಲಿ ಊಟಕ್ಕೆ ಇಕ್ತಾರಮ್ಮ, ಹೋಳಿಗೆ ಊಟ ಇಕ್ತಾರೆ. ಅದಕ್ಕೆ ನಿಮ್ಮ ಅತ್ತೆ ಎಲ್ಗ್ ಹೋದ್ಲು? ಪದ್ದು ಅತ್ತೆ? ಪದ್ದು ಅತ್ತೆ ಎಲ್ಗ ಹೋಗ್ಯವಳೆ, ಅಲ್ಲಿಗೆ ನಾನು ಹೋಗ್ತೀನಿ. ಅಲ್ಲಿ ಇದ್ರ ತಗೆ ದೇವ್ರ ಗುಡಿ ತಕ ಹೋಗ್ಯವಳೇನೋ, ನಾನು ಹೋಗ್ತೀನಿ ಅಲ್ಲಿಗೆ. ಹಾ ಆಂಜನೇಯ ಗುಡಿ ಐತಲ್ಲ, ಅಲ್ಲೇನೆ ನಾಮಕರಣ ಮಾಡೋದು. ನಿಮ್ಮ ಅತ್ತೆನೂ ಅಲ್ಲಿಗೆ ಹೋಗಿರ್ಬೇಕೇನೋ, ನೀವು ನಿಮ್ಮ ಅತ್ತೆನೂ ಬರ್ತೀರಾ? ಹ್ಞೂ ಸರಿ ಪದ್ದು ಅತ್ತೆ ಬಂದ್ರೆ ನಾನು ಬರ್ತೀನಿ, ಹೋಗಿ ಕರ್ಕ ಬರ್ತೀನಿ ಹೇಳಿ ಅವಳನ್ನ. ಹ್ಞೂ ಸರಿ ಆತು ಹೋಗಮ್ಮ, ಹೋಗಿ ಕರ್ಕೊಂಡು ಬರ್ರಿ ಹಂಗ ಅಲ್ಲಿಗೆ. ಹಾ ಊಟ ಮಾಡ್ಕೊಂಡು ಆಮೇಲೆ ಆಟ ಆಡಿವ್ರಂತೆ. ನಾನು ಗುಬ್ಬಲಿ ಆಂಟಿ ಇವಾಗ ಹೋಗ್ತೀವಿ ಅಲ್ಲಿಗೆ ನಾಮಕರಣಕ್ಕೆ, ಆಮೇಲೆ ಬರ್ರಿ ನೀವು ಹಂಗ ಊಟ ಮಾಡ್ಕೊಂಡು ಬರೀವ್ರಂತೆ. ಹ್ಞೂ ಸರಿ ಅಮ್ಮ. ಹ್ಞೂ ಸರಿ ಹೋಗು ನೀನು ಆಟ ಆಡ್ಕೊಂಡು, ಪದ್ದು ಅತ್ತೆನೂ ನೀನು ಬರ್ರಿ, ನಾನು ಗುಬ್ಬಲಿ ಆಂಟಿ ಹೋಗ್ತೀವಿ. ಗುಲಾಬಿ ಗುಲಾಬಿ ಆಯ್ತಾರ ಬಾ ಹೋಗೋಣ, ಸಾಕು ಬಂದು ಮಾಡ್ಕೊಂಬಕ್ಕಾಗುತ್ತೆ ಕೆಲ್ಸನ, ಈಗ ಹೋಗೋಣ ಬಾ, ಒತ್ತಾಗುತ್ತೆ ತಿರ್ಗಾ. ಮಲ್ಲಿ ಸರಿ ನಡಿ ಹೋಗೋಣ. ಅತ್ತೆ ಬರ್ಲಿ ಇರು ಗುಲಾಬಿ, ಹೇಳ್ಬಿಟ್ಟು ಹೋಗೋಣ.
ಅವ್ರಿಗೆ ಅವಾಗ್ಲೇ ಹೇಳ್ಬೇಕು ತಾನೆ ಬೆಳಗ್ಗೆನೆ, ಹಿಂಗ್ ಲಸ್ಮಕ್ಕಯ್ಯರ ಅತ್ತೆ ಬಂದಿತ್ತು ನಾಮಕರಣ ಕರಿಯಕ್ಕೆ, ನಾನು ಗುಲಾಬಿನ ಹೋಗಿ ಬರ್ತೀವಿ ಅಂತ ಹೇಳಿದ್ರೆ ಏನಂಬರೋ ಏನೋ ಅಮ್ಮೋರು.
ಹೇಳೋದ್ ಮರ್ತು ಬಿಟ್ಟೆ ಗುಲಾಬಿ. ಹಾ ಬಿಡು, ಈಗ ಬಂದಾಗ ಹೇಳ್ಬಿಟ್ಟು ಹೋಗೋಣ. ಹಾ
ಯಾವಾಗ ಬರ್ತಾರೋ ಏನೋ, ಟೈಮ್ ಆಗುತ್ತೆ ಅನ್ಸುತ್ತೆ ಕಣೆ ಮಲ್ಲಿ. ಹಾ ಸುಮ್ಮನೆ ಹೋಗಿದ್ರೆ ಆಗೋದು ಅತ್ಲಾಗೆ, ಬಂದ್ಮೇಲೆ ಹೇಳ್ಬೋದಾಗಿತ್ತು. ಹಾ ಕೆಂಚಕಾಯಿ ಬಂದಾಗ ಅವರು ಇದ್ರು, ಆಯ್ತು ಯಾರನ್ನಾದ್ರೂ ಕಳಿಸ್ತೀನಿ ಅಂತ ಹೇಳ್ತಾ ಇದ್ರು ಅಮ್ಮೋರು. ನಡಿ ನಾವು ಹೋಗಿ ಬರ. ಹಾ ಅಮ್ಮೋರಂತೂ ಬರಲ್ಲ, ನಾವಾದ್ರೂ ಹೋಗಿ ಬರೋಣ ನಡಿ.
ಅಲ್ಲ ನಿನ್ ತಂಗಿ ಜಿಲೇಬಿ ಬಂದಿರ್ಬೇಕೇನೋ ಅಲ್ವೇ ನಾಮಕರಣಕ್ಕೆ?
ಹೆಂಗೋ ಗೊತ್ತಿಲ್ಲ ಕಣ್ಮಲ್ಲಿ, ನಾನು ಅತ್ಲಾಗ ಹೋಗಿಲ್ಲ, ಬಂದಿರ್ಬೋದು ಅನ್ಸುತ್ತೆ. ಹಾ ನಡಿ, ಅಲ್ಲೇ ಸಿಗ್ತಾಳಲ್ಲ ಬಂದಿದ್ರೆ, ಹೋಗ ನಡಿ ಜಲ್ದು. ಹಾ ಅಮ್ಮೋರು ಬಂದಾಗ ಹೇಳೋದ್ರಾಯ್ತು, ನೀವು ಬರ್ಲಿಲ್ವಲ್ಲ ಹೇಳೋಗ್ಲಿಲ್ಲ ಅದಕ್ಕೆ ಅಂತಾನ ಏನಾನ ಒಂದು ಹೇಳೋಣ, ಸುಮ್ಮನೆ ನಡಿ ಅತ್ಲಾಗೆ. ಹಾ ತುಂಬ ಸುಮ್ಮನೆ ಅವ್ರನ್ನ ಕಾತ್ಕೊಂಡು ಕುತ್ಕೊಂಡ್ರೆ ಆಗಲ್ಲ, ಎಲ್ಗೋಗ್ಯಾರೋ ಏನೋ, ಹೇಳೋನು ಹೋಗಿಲ್ಲ.
ಚಿಕ್ಕ ಸೌಕರ್ಯಗಾದ್ರೂ ಹೇಳಿದ್ದೋ ಇಲ್ವೋ? ಹೇಳಿದ್ದೆ ಗುಲಾಬಿ, ಆಯ್ತು ಹೋಗ್ ಬರ್ರಿ ಅಂತ ಹೇಳಿದ್ರು ಅವರು. ಹ್ಮ್ ಅತ್ತೆಗೆ ಮಾತ್ರ ಹೇಳಿಲ್ಲ ಅಷ್ಟೇನೆ, ಮರ್ತು ಬಿಟ್ಟೆ ನಾನು ಹೇಳದ. ಹ್ಮ್
ಚಪ್ರ ಗಿಪ್ರ ಎಲ್ಲನ ಜೋರಾಗಿ ಹಾಕ್ಯಾರಮ್ಮ. ಹಾ ಸೀನಪ್ಪ, ಯಾರು ಕೂಟ ಹಾಕಿಸ್ತಪ್ಪ ಇದನ್ನೆಲ್ಲನ ಚಪ್ರನ?
ಏ ಇಲ್ಲೇ ಪಕ್ಕದೂರರು ಚೆನ್ನಾಗಿ ಹಾಕ್ತಾರೆ, ಎಲ್ಲನ ಅಲಂಕಾರ ಮಾಡ್ತಾರೆ ಅಂತ ಹೇಳಿದ್ರ ಒಂದಿಷ್ಟು ದುಡ್ಡು ಕೊಟ್ಟು ಅವ್ರ ಕೊಟ್ಟೆ ಹಾಕಿಸ್ತೆ. ಹಾಂ, ಚೆನ್ನಾಗಿ ಮಾಡ್ಯಾವ್ರ ಅಲ್ಲಿ ಗುಂಡಜ್ಜಿ. ನನಗೆ ಸರಿಯಾಗಿ ಬರಲ್ಲ, ಅತ್ಗೆ ಅವ್ರಿಗೆ ಒಂದಿಷ್ಟು ದುಡ್ಡು ಕೊಟ್ರೆ ಅತ್ತಗೆ ಹಾಕ್ತಾರೆ ಅಂತ ದುಡ್ಡು ಕೊಟ್ಟು ಹಾಕಿಸ್ತೆ. ಹಾಂ, ಈ ಇದನ್ನು ಅಷ್ಟೇನೆ, ಏ ತೊಟ್ಲೈತಲ್ಲ ಅದನ್ನು ಎಲ್ಲನ ಅವರೇನೆ ಎಲ್ಲನ ಹೂವು ಎಲ್ಲ ಸುತ್ತಿ ಏ ಮಾಡಿಕೊಟ್ರು. ಹ್ಞೂ.
ಮಲ್ಲಿನೂ ಗುಲಾಬಿನೂ ಬಂದ್ರು. ಇನ್ನೇನು ಶುರು ಮಾಡಮ್ಮ. ಹ್ಮ್ ಗೌರಿ ತೊಟ್ಲ ಪೂಜೆ ಮಾಡಿ ಇವನ್ನ ಅದ್ರ ಕಾಕು ತೊಟ್ಲಕ್ಕೆ. ಹಾ ಮಾಡ್ರಿ ಮಾಡ್ರಿ ಜಲ್ ಜಲ್ದು. ಹಾ ನಾನು ಅಲ್ಲೇನೆ ನಾಮಕರಣ ಮಾಡ್ಬಿಟ್ಟೆವ್ರೋ ಏನೋ ಅಂತ ತಿಳ್ಕೊಂಡು ಒಡಲೇ ಬಂದೆ. ಹಾ ನಮ್ಮಯ್ಯಪ್ಪ ಹಂಗನು ಹೋಗು, ಅವರೆಲ್ಲ ಹೋದ್ರ ಅಲೇನೆ ಅವಾಗ್ಲೇನೆ ಅಂತಂತು. ನಾನು ಏ ಇನ್ನು ಆಗಿರಲ್ಲ ಹೇಳು ಅಂತಂದೆ, ಇಲ್ಲ ಅಲೆ ಅವಾಗ್ಲೇ ಹೋದ್ರು ಅಂತಂತು. ಅಯ್ಯಪ್ಪ ಅದಕ್ಕೆ ಓಡಲೇ ಬಂದೆ. ಹೆಂಗ್ ಬರ್ಲ ಇನ್ನ ಇವಾಗಿನ ಶುರು ಮಾಡ್ತಾ ಇದ್ದೀರಾ? ಮಾಡ್ರಿ ಮಾಡ್ರಿ ಜಲ್ ಜಲ್ದು. ಲಸ್ಮಕಯ್ಯ ಲಸ್ಮಕಯ್ಯ, ನನ್ನ ತಂಗಿ ಜಿಲೇಬಿ ಬರ್ಲಿಲ್ವೇನು? ಇಲ್ಲ ಕಣೆ, ಅವಳಿಗೆ ಏನೋ ಕೆಲಸ ಅಂತೆ, ಅದಕ್ಕೆ ಬರ್ಲಿಲ್ವಂತೆ. ಗೌರಿ ಒಬ್ಳೆ ಬಂದವಳೆ. ಹೌದೇನು? ಅಯ್ಯೋ ನಾನು ಬಂದಿರ್ತಾಳೆ ಅವಳು ನಾಮಕರಣಕ್ಕೆ ಅಂತ ತಿಳ್ಕೊಂಡಿದ್ದೆ. ಹೋಗ್ಲಿ ಬಿಡು, ಇನ್ನೇನ್ ಮಾಡೋಕ್ಕಾಗುತ್ತೆ ಕೆಲಸ ಅಂದ್ರೆ. ಹ್ಮ್ ಲಸ್ಮಕ ಕೊಡೆ ನಿನ್ ಮಗುನ ಗೌರಿ ಕೈಯಕ್ಕೆ ಕೊಡು. ಹೆಸರು ಹೇಳಿ ಮೂರ್ ಸತಿನ ಕಿವಿಗೆ ಹೆಸರು ಹೇಳಿ ತೊಟ್ಲಾಕೆ ಮನಸ್ಸೇ ಗೌರಿ. ಏನಂತ ಹೆಸರು ಹುಡುಕಿದ್ಯೇ ಲಸ್ಮಕ? ಇನ್ನು ಏನು ಅಂತಾನೆ ಹೇಳಿ ಅಂತಂದ್ರೆ ಅವತ್ತು ಹೇಳ್ತೀನಿ ನಾಮಕರಣ ದಿವಸ ಅಂತಂದೆ. ಹಾ ಏನೇ ಹೆಸರು? ಈಗ ಹೇಳ್ತೀನಲ್ಲ ಹೀರೆ ಭಾಗ್ಯಮ್ಮ, ಅಷ್ಟ್ಯಾಕೆ ಆತರ ಮಾಡ್ತೀಯ? ಈಗ ಹೆಸರೇನು ಅಂತ ನಂಗೆ ಗೊತ್ತಾಗುತ್ತೆ. ತಾಳೆ ಗೌರಿ ಎತ್ಕ ಹೇಳ್ತೀನಿ. ಸೂರ್ಯ ಅಂತ ಇಕ್ಕನ ಅಂತ ಇದೀವಿ ಕಣೆ ಗೌರಿ. ಹ್ಮ್ ಸೂಯಿ ಅಂತನ ಬಂದಿತ್ತ, ಅದಕ್ಕೇನೆ ಸೂರ್ಯ ಅಂತಾನೆ ಎರಡೇ ಅಕ್ಷರ ಕರಿಯಕ್ಕೂ ಚೆನ್ನಾಗಿರುತ್ತೆ, ಹೆಸರುನು ಚೆನ್ನಾಗೈತೆ ಅಂತನ ಅದನ್ನೇನೆ ಆರ್ಸಿದೀವಿ. ಹ್ಮ್ ಚೆನ್ನಾಗೈತೇನೆ ಭಾಗ್ಯಮ್ಮ? ಹ್ಞೂ ಚೆನ್ನಾಗೈತೆ ಚೆನ್ನಾಗೈತೆ. ಇನ್ನೊಬ್ಬ ಮಗ ಏನಾದ್ರೂ ಹುಟ್ಟಿದ್ರೆ ಚಂದ್ರ ಅಂತ ಇಕ್ಬೋದು. ಹ್ಮ್ ಸೂರ್ಯ ಚಂದ್ರ ಅಂತನ ಇಬ್ರು ಮಕ್ಕಳಾಗ್ತಾರೆ.
ಅಯ್ಯೋ ಬಿಡೆ ಭಾಗ್ಯಮ್ಮ, ಮುಂದಿಂದೆಲ್ಲ ಯಾಕೆ ಇವಾಗ? ಹಾ ಈಗ ಹೆಸ್ರು ಹೇಳಿ ತೊಟ್ಲಕ್ ಹಾಕಮ್ಮ ಗೌರಿ. ಹಾ ಒತ್ತಾಗುತ್ತೆ, ಒತ್ತಿಗೆ ಸರಿಯಾಗಿ ಮಾಡಿಬಿಡ್ಬೇಕು. ಅದು ಯಾವ ಟೈಮ್ ಹಾಕೊಟ್ಟಿದ್ರು ಆ ಟೈಮ್ಗೆ ಆಗ್ಬಿಡ್ಬೇಕು ಶುಭ ಕಾರ್ಯ ಅಂದಮೇಲೆ. ಹಾ
ಸೂರ್ಯ ಸೂರ್ಯ ಸೂರ್ಯ. ಏ ಗೌರಮ್ಮ, ಹಂಗೇನೆ ನಮ್ ದೇವ್ರ ಹೆಸರನ್ನು ಹೇಳ್ಬಿಡು ಮೂರ್ ಸಲನ. ಹಾ ಮೊದ್ಲು ದೇವ್ರ ಹೆಸರು ಹೇಳಿ ಹಾಕ್ಬೇಕು, ಆಮೇಲೆ ನೀವಿಕ್ಕಿರೋ ಹೆಸರನ್ನ ಹಾಕ್ಬೇಕು, ಹೆಸರನ್ನು ಹೇಳಿ ಹಾಕ್ಬೇಕು. ಮೊದ್ಲು ದೇವ್ರ ಹೆಸರು ಹೇಳಿ ಹಾಕಮ್ಮ. ಹಾ ಒಳ್ಳೇದಾಗುತ್ತೆ ನನ್ನ ಮೊಮ್ಮಗುಗೆ. ರಂಗನಾಥ ರಂಗನಾಥ ರಂಗನಾಥ. ಹ್ಞೂ ಹಾಕೆ ಗೌರಿ ಇವಾಗ ತೊಟ್ಲಾಕೆ. ಸೂರ್ಯ ರಂಗನಾಥ ಸೂರ್ಯ ರಂಗನಾಥ ರಂಗನಾಥ ಸೂರ್ಯ. ಹಾ ಚೆನ್ನಾಗೈತೆ ಹೆಸರು. ಏ ಸೂರ್ಯ ಸೂರ್ಯ ಅಂತಾನೆ ಕರೆಯೋದು, ಸೂರ್ಯನೇ ಚೆನ್ನಾಗೈತೆ ಹೆಸರು. ಹ್ಮ್ ಅಲ್ಲ ಅಲ್ಲ ಇಷ್ಟೊತ್ತು ಅಳ್ತಿದ್ದ, ಈಗ ನೋಡು ತೊಟ್ಲಕ್ ಹಾಕ್ತಿದ್ದಂಗೆ ನೀನ್ ಹೋಗ್ತಾ ಇದ್ದಾನೆ. ಹೂವಯ್ಯ ಹೂವ ಈ ಮಂಟಪ ಎಲ್ಲ ನೋಡಿ. ಹ್ಮ್ ಮಲ್ಲಿ, ನಿನ್ ಗಂಡ ನಿನ್ ಮಗಳು ಪದ್ದು ಎಲ್ರನ್ನೂ ಕರ್ಕೊಂಬರಕ್ಕಿಲ್ರಿ? ಲಕ್ಷ್ಮಕ್ಕಯ್ಯ, ಆ ಅಪ್ಪನ ಬಗ್ಗೆ ನಿಂಗೆ ಗೊತ್ತಲ್ಲ, ಆ ಹೊಲ್ತಕ್ ಹೋಗೈತೆ, ಬರುತ್ತೆ ಆಮೇಲೆ ಊಟಕ್ಕೆ ಸರಿಯಾಗಿ. ನಾನು ಹೇಳಿದ್ದೀನಿ, ನಾನು ನಾಮಕರಣಕ್ಕೆ ಹೋಗ್ತೀವಿ ನಾವು, ನೀವು ಬರ್ರಿ ಊಟ ಮಾಡ್ಕೊಂಡ್ ಬರ್ರಿ ಅಂತ ಲಸ್ಮಕ್ಕ ಹೇಳೈತೆ ಅಂತಂದೆ. ಆಮೇಲೆ ಬರ್ತೀನಿ ಹೇಳು, ಹೊಲ್ ಕಡೆಗೆ ಹೋಗಿ ಬರ್ತೀನಿ, ನೀವು ಹೋಗ್ರಿ ಅಂತ ಹೇಳಿತ್ತು. ನಮ್ಮ ಅತ್ತೆ ಇರ್ಲಿಲ್ಲ, ಅದಕ್ಕೆ ನಮ್ಮ ಅತ್ತೆನೇನು ಕರೀಲಿಲ್ಲ, ಅದು ಬರೋದು ಇಲ್ಲ ಅಂತ ನಾವೇ ಬಂದ್ವಿ. ಹಾಂ ಬಿಡು, ಪದ್ದುನು ಆಮೇಲೆ ಕಾವೇರಿನೂ ಆಮೇಲೆ ಬರ್ತಾರೆ. ಹಾಂ ಈಗ ಆಯ್ತಲ್ಲ ನಾಮಕರಣ, ನಡೀರಿ ಊಟಕ್ಕೆ ಹೋಗೋಣ. ಊಟಕ್ಕೆ ಸರಿಯಾಗಿ ಬರ್ತಾರೆ ನಮ್ಮ ಪದ್ದುನು ಕಾವೇರಿನೂ ಮಂಜಾನು ರಂಗನು ಎಲ್ಲರೂ. ಅಲ್ಲ ಸಾಕಮ್ಮ, ನಿಂಗಮ್ಮ, ರಂಗಮ್ಮ ಆ, ಯಾರು ಬರಲೇ ಇಲ್ಲ, ಇನ್ನು ಯಾವಾಗ ಬರ್ತಾರಪ್ಪ ಅವರು? ಅವರೆಲ್ಲ ನಿಧಾನಕ್ಕೆ ಬರ್ತಾರೆ ಬಿಡು ಲಸ್ಮಕ್ಕಯ್ಯ, ಬಂದು ಮೈ ಕೊಟ್ಟು ಊಟ ಮಾಡ್ಕೊಂಡು ಹೋಗ್ತಾರೆ. ಇನ್ನೇನು ನಾಮಕರಣ ಆಯ್ತಲ್ಲ, ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ ಬಿಡು. ಹ್ಞೂ ಏನೇನು ಕೆಲ್ಸಕ್ಕೆ ಹೋಗಿರ್ತಾರೋ ಏನು, ಹಾಂ ಬರ್ತಾರೆ ಬಿಡು ನಿಧಾನಕ್ಕೆ. ಹಾಂ ಇನ್ನೇನು ಕೆಲಸ ಆಯ್ತಲ್ಲ, ನಡೀರಿ ಊಟಕ್ಕೆ ಹೋಗೋಣ. ಮಲ್ಲಿ ನಡಿ ಮಲ್ಲಿ ಹೋಗೋಣ ನಾವು. ತಿರ್ಗಾ ಅಮ್ಮವ್ರು ಬಂದ್ರೆ ಬೈತಾರೆ, ಇಟ್ಟ ತಿಂತಕ ಎಲ್ಲಿಗೆ ಹೋಗಿದ್ರಿ ಅಂತಾನೆ. ನಡಿ ಊಟ ಮಾಡ್ಕೊಂಡು ಜಲ್ದಿ ಹೋಗ್ಬೇಕು ನಾವು. ಹ್ಞೂ ಸರಿ ಬಾ, ಊಟ ಮಾಡ್ಕೊಂಡ್ಬಂದು ಮೈ ಕೊಟ್ಟು ಹೋಗೋಣ ನಾವು. ಹಾಂ ರೀ ಇಲ್ಲೇ ನಿಂತಿದ್ರಲ್ಲ, ಇನ್ನೇನು ಆಯ್ತಲ್ಲ, ಹೋಗ್ರಿ ಅಲ್ಲಿ ಊಟದ ಸ್ಥಳಕ್ಕೆ ಹೋಗಿ ನೋಡ್ಕೆ ಹೋಗ್ರಿ. ಎಲ್ಲಾರನ್ನು ಬಂದರ್ನೆಲ್ಲ ಕರೆದು ಊಟಕ್ಕೆ ಇಕ್ಕೋಗ್ರಿ ಹಂಗೆ. ಹಾ ನಾವು ಬರ್ತೀವಿ.
ಸರಿ ಆಯ್ತು ಲಕ್ಷ್ಮಿ, ನೀನು ಇಲ್ಲೇ ಇರು, ಇನ್ನು ಬರ್ತಾರೆ ಬರಾರ್ಬು ನಿಧಾನಕ್ಕೆ ಬಂದು ಮುಯ್ ಕೊಟ್ಟು ಊಟ ಮಾಡ್ಕೊಂಡು ಹೋಗ್ತಾರೆ. ನೀವು ಇಲ್ಲೇ ಇರ್ರಿ, ನಾನು ಅಲ್ಲಿ ನೋಡ್ಕೊಂತೀನಿ. ಎಲ್ಲರನ್ನೂ ಕಳಿಸು ಊಟಕ್ಕೆ ಹಂಗ ಬಂದಾರನ್ನೆಲ್ಲ ಆಮೇಲೆ ಮನೆಗೆ ವಾಪಸ್ ಹೋಗಕ್ಕೆ ಬಿಡಬೇಡ, ಊಟ ಮಾಡ್ಕೊಂಡೇ ಹೋಗ್ಬೇಕು ಅಂತನ ಹೇಳಂಗ ನಾನು ಅಲ್ಲಿರ್ತೀನಿ. ಗುಂಡಜ್ಜಿ ನಡೀರಿ, ಊಟ ಮಾಡ ಮಾಡಿವ್ರಂತೆ ಎಲ್ಲರೂ.
ಹ್ಞೂ ಸರಿಯಪ್ಪ, ಬತ್ತೀವಿ ನಡೀರಂಗೆ ಎಲ್ಲನ. ಹಾ ಎಲ್ಲ ಎಲೆ ಹಾಕ್ರಿ, ಬತ್ತೀವಿ.
ನಡಿಗುಂಡಜೆ, ಮೊದಲೇ ಪಂಕ್ತಿ ಕುತ್ಕೊಂಡು ಊಟ ಮಾಡಬೇಕು. ಹ್ಞೂ ನಡಿ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.